ಹಾಯ್ ಗೈಸ್, ಎಲ್ಲ ಪೇಷಂಟಿಗೆ ಹಣ್ಣು ತೊಳ್ಕೊಟ್ರೆ ನಾವು ಮಾತ್ರ ಸ್ಪೆಷಲ್ ಪೇಷಂಟ್ ಕೈಯಾಗೆ ಹಣ್ಣು ತೊಳ್ಸ್ಕೊತಿಂಬುದು.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಏ ಸುಮಂತ, ಈಚಿ ಕಾಣ. ಏಯ್ ಸುಮಂತ, ಈಚಿ ಕಾಣ ಮಾರೆ, ಈಚಿ ಕಾಣ. ಎಂತ ನಾಚಿಕೆ ಮಾರೆ ನಿಂಗೆ. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Kundapra Kannadathi. ಬಳ್ಕ ಬಂದ ಭಾಷೆ ನಮ್ಮದು, ಹಾಗೆ ಉಳಿಸ್ಕ ಬೆಳೆಸ್ಕ ಹೊಪ್ಪ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡುವ. ಸುಮಾರು ಜನಕ್ಕೆ ಅಂತಿದ್ದೀರಿ ವಿಡಿಯೋ ಎಂತಕ್ಕೆ ಮಾಡ್ಲಾ, ವಿಡಿಯೋ ಎಂತಕ್ಕೆ ಮಾಡ್ಲಾ ಅಂದಳಿ. ಈಗ ಮಕ್ಕಳಿಗೆಲ್ಲ ಪರೀಕ್ಷೆ ಅಲ್ಲದೆ ಹಂಗಾಗಿ ನಮ್ಗೆ ಮಸ್ತ್ ಕೆಲಸ ಇದ್ದಿತ್ತು. ಹಂಗಾಗಿ ಎಡಿಟ್ ಮಾಡೋಕ್ಕೂ ಪುರ್ಸೋತಿಲ್ಲ, ವೀಡಿಯೋ ಮಾಡೋಕ್ಕೂ ಪುರ್ಸೋತಿಲ್ಲ ಇದ್ದಿತ್ತು. ಈಗ ಎಕ್ಸಾಮ್ ಎಲ್ಲ ಆಯ್ತಲ್ಲ, ಹಂಗಾಗಿ ಇವತ್ತೊಂದು ವ್ಲಾಗ್ ಮಾಡ್ತಿದ್ದೆ. ಹ್ಯಾಂಗಿದ್ರು ಪರೀಕ್ಷೆ ಎಲ್ಲ ಆಯ್ತಲ್ಲ, ಮಕ್ಕಳಿಗೊಂದು ರಿಫ್ರೆಶ್ಮೆಂಟ್ ಇರಲಿ ಅನ್ನಳಿ ನಮ್ಮ ಶಾಲೆಗೆ ಪೇಪರ್ ಕ್ರಾಫ್ಟ್ ತರಬೇತಿ ಕಾರ್ಯಕ್ರಮ ಇಟ್ಕೊಂಡಿದ್ದೀರ. ಇದ್ರಲ್ಲಿ ಮುಖವಾಡ ತಯಾರಿಸೋಕಿದ್ದಿತ್ತು. ನಂಗಂತೂ ಇತ್ಕಣಿ ಕ್ರಾಫ್ಟ್ ಮಾಡೋದು, ಚಿತ್ರ ಬಿಡಿಸೋದು ಅದೆಲ್ಲ ಅಂದ್ರೆ ಭಾಳ ಇಷ್ಟ. ಎಷ್ಟೋ ಸಲ ಪರೀಕ್ಷೆ ಟೈಮಿಗೆ ಚಿತ್ರ ಬಿಡ್ಸೋಕೆ ಪಪ್ಪನ ಕೈ ಬಡ್ಗಿ ತಿಂದದ್ದು ಇತ್ತು. ಸಣ್ಣಿಂದಲೂ ಕ್ರಾಫ್ಟ್ ಮಾಡೋಕೆ ಆಸಕ್ತಿ ಇದ್ದದ್ರಿಂದ ನಾನು ಮಕ್ಕಳೊಟ್ಟಿಗೆ ಹೋಗಿ ಕೂತ್ಕೊಂಡು ಕ್ರಾಫ್ಟ್ ಮಾಡೋಕೆ ಶುರು ಮಾಡಿದೆ. ಮುಖವಾಡ ಮಾತ್ರ ಭಯಂಕರ ಚಂದ ಬಂದಿದ್ದಿತ್ತು. ಅದನ್ನು ಹೈಕ ಟ್ರಯಲ್ ಕಂಡದ್ದು ಆಯ್ತು. ನೀವು ಹೇಳೋಕ್ಕೂ ಸಾಕು, ಈ ಹೆಣ್ಣೆಂತ ಟೀಚರ್ ಐಕಂಡು ಮಕ್ಕಳಾಟಿಕೆ ಮಾಡತ್ತಿನ್ನು ಅಂದಳಿ. ಮಕ್ಕಳೊಟ್ಟಿಗೆ ಮಕ್ಕಳಾಯ್ಪುದು ನನ್ನ ಪಾಲಿಸಿ. ತದೇ ಇಲ್ಲಿ ನಮ್ಮ ಮಕ್ಕಳಂತೂ ಭಯಂಕರ ಚಂದ ಚಂದ ಮುಖವಾಡ ತಯಾರಿಸಿದ್ದಿರ್ ಪೇಪರಾಗ. ಮಕ್ಕಳ ಪೇಪರ್ ಮುಖವಾಡನ ಎಷ್ಟು ಇಷ್ಟಪಟ್ಕ ಮಾಡಿದ್ದೀರಂದರೆ ಹಾಪತಿನ ನಂಗೆ ಬಾಯಿ ಹೇಳೋ ಕಾರ್ಯಕ್ರಮ ಕೂಡ ಇದ್ದಿತ್ತು. ಹ್ಯಾಂಗಿದ್ರು ಶನಿವಾರ ಅಲ್ದ, ಹಂಗಾಗಿ ಶಾಲೆ ಒಪ್ಪತ್ತಿದ್ದಿತ್ತು. ಶಾಲೆ ಬಿಟ್ರಗತಿ ಸೀದಾ ಮನೆಗೆ ಹೊಪ್ಪ ಅನ್ಕಂಡ್ರೆ ನನ್ನ ಚಿಕ್ಕಮ್ಮ ಫೋನ್ ಮಾಡ್ಕೊಂಡು ಆಸ್ಪತ್ರೆಗೆ ಅಡ್ಮಿಟ್ ಇಪ್ಪು ನನ್ನ ತಮ್ಮನಿಗೆ ಹಣ್ಣು ತಕೊಬಪ್ಪು ಹೇಳ್ದಾಳೆ. ಹ್ಯಾಂಗಿದ್ರು ಶನಿವಾರ ಹಣ್ಣಿನ ಅಂಗಡಿ ಹೊಪ್ಪು ಬದ್ಲಿ ಸಂತಿಗೆ ಹೊರ ಹಣ್ಣು ಕಡಿಮೆ ಸಿಕ್ಕತ್ ಅನ್ಕ ಸಂತಿಗೆ ಹೋದೆ. ಸಂತಿ ಎಲ್ಲ ಸುತ್ಕೊಂಡ ತಕೊಂಡ್ ಹಣ್ಣನ್ ಗಾಡ್ಯಾಗ ಇಟ್ಕೊಂಡು ಗಾಡಿ ಹಿಂದೆ ತೆಗು ಅನ್ಕಂಡ್ರೆ ಹಿಂದೊಂದು ರಿಕ್ಷಾ ನಿಂತ್ಕೊಂಡಿದ್ದಿತ್ತು. ಅವು ಮಸ್ತ್ ಉದ್ದ ಇತ್ತಲ್ದ, ಹಂಗಾಗಿ ಗಾಡಿ ತೆಗುಕ ಇಲ್ಲ.
ನನ್ನ ಮೇಲೆ ಆಣೆ ಇಟ್ಟು.
ನಾನು ಕಷ್ಟಪಡೋದು ಕಾಮ್ಕೈದೆ ಪಾಪ ಒಬ್ರು ಬಂದು ಗಾಡಿ ತೆಕ್ಕೊಟ್ರು. ಅವ್ರಿಗೊಂದು thanks ಹೇಳಿ ಸಂತಿಯಿಂದ ಹಣ್ಣು ತಗೊಂಡ ಸೀದಾ ಚಿನ್ಮಯ ಆಸ್ಪತ್ರೆಗೆ ಹೋದೆ. ಅಲ್ಲಿ ಹೋಯ್ ಕಾಂಬತ್ತಿಗೆ ಹುಷಾರಿಲ್ಲ ಅಂದಳಿ ಹೇಳಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ರೆ ನಮ್ಮ ಮನೆಗಂಡು ಹ್ಯಾಂಡ್ ಚೆಸ್ ಆಡ್ತಾ ಕೂಕೊಂಡಿದ್ದಿತ್ತು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ನಾನು ಊಟ ಮಾಡಲಿಲ್ಲ ಇದ್ದಿತ್ತಲ್ಲ, ಅದಕ್ಕಾಯೇ ನನ್ನ ತಮ್ಮ ನಾ ತಕೋದ ಹಣ್ಣನ್ನು ನನಗೆ ತೊಳ್ಕ ತಂದು ಕೊಟ್ಟ. ಹಾಯ್ ಗೈಸ್, ಎಲ್ಲ ಪೇಷಂಟಿಗೆ ಹಣ್ಣು ತೊಳ್ಕೊಟ್ರೆ ನಾವು ಮಾತ್ರ ಸ್ಪೆಷಲ್ ಪೇಷಂಟ್ ಕೈಯಾಗೆ ಹಣ್ಣು ತೊಳ್ಸ್ಕೊತಿಂಬುದು.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಇದು ಆಕ್ಚುಲಿ ಚೆನ್ನಾಗಿರೋದು.
ನನ್ನ ತಮ್ಮ ಅಕ್ಕ ಗೋಲಿ ಬಜ್ಜಿ ತಿನ್ಕಮಗಾತಿತ್ತು, ಗೋಲಿ ಬಜ್ಜಿ ತಕ ಬಾ ಅಂದ. ಹಾಗಾಗಿ ಗೋಲಿ ಬಜ್ಜಿ ತಕ ಬಪ್ಪ ಅಂದಲ್ಲಿ ಅವನ ಫ್ರೆಂಡ್ ಸುಮಂತನ ಕರ್ಕೊಂಡು ಗೋಲಿ ಬಜ್ಜಿ ಅಂಗಡಿ ಬದಿ ಹೋದೆ. ಆ ಗಂಡಿಗೋ ನಾಚಿಕೆ ಅಂದ್ರೆ ನಾಚಿಕೆ. ಏ ಸುಮಂತ ಈಚಿ ಕಾಣ, ಏಯ್ ಸುಮಂತ ಈಚಿ ಕಾಣ ಮಾರೆ, ಈಚಿ ಕಾಣ, ಎಂತ ನಾಚಿಕೆ ಮಾರೆ ನಿಂಗೆ.
ಬರೀ ಇಂಥದೆಯಾ.
ಅಲ್ಲೇ ಚಿನ್ಮಯ ಆಸ್ಪತ್ರೆ ಹತ್ರ ಇಪ್ಪು ಬಾಬಾ ಕ್ಯಾಂಟೀನಾಗೆ ಬಿಸಿ ಬಿಸಿ ಗೋಲಿ ಬಜ್ಜಿ ಮಾಡ್ತಿದ್ದೀರು. ಅದನ್ನು ಪಾರ್ಸೆಲ್ ಕಟ್ಕೊಂಡು ದಾರಿ ಮೇಲೆ ಹೋಪತ್ತಿಗೆ ಅದು ಯಾವ ಮೈಕ್ದಂಗೆ ನನ್ನ ಸೆಲ್ಫಿ ಸ್ಟಿಕ್ಕಿದ ರಿಮೋಟ್ ಉದ್ರಿ ಹೋಯ್ತು ನಂಗಂತೂ ಗೊತ್ತಿಲ್ಲ. ದಾರಿ ಮೇಲೆಲ್ಲರೂ ಬಿದ್ದೋಯ್ತಾ ಕಾಂಬ ಅಂದೇಳಿ ಆ ರಿಮೋಟ್ ಹುಡ್ಕೊಂಡು ವಾಪಸ್ ಹೋದೆ. ಆದ್ರೆ ನನ್ನ ರಿಮೋಟ್ ಸಿಕ್ಕದ್ ಮಾತ್ರ ಈ ಅವಸ್ಥೆಂಗೆ ಭಾರಿ ಬೇಜಾರಾಯ್ತು ಮಾರ್ರೆ. ರೋಡ್ ಮೇಲೆ ಬಿದ್ದಿಪ್ಪತ್ತಿಗೆ ಅದ್ರ ಮೇಲೆ ಯಾರೋ ಗಾಡಿ ಹರ್ಸ್ಕೊಂಡು ಹೋಯ್ರು, ಅದಕ್ಕೆ ಹಿಂಗಾಯ್ತು. ನಾವೇ ಜಾಗೃತಿ ಮಾಡ್ಕಿದ್ದಿದ್ದು ಬೇರೆ ದೂರಿ ಎಂಥ ಪ್ರಯೋಜನ ಅಲ್ದ. ಇನ್ನು ಯಾರು ನನ್ನ ಚಾನಲೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ಕಾಣ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಿದ್ದೆ.